ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಭಾರತ ಸಂಸ್ಕೃತಿಯ ಪವಿತ್ರ ಹಬ್ಬವಾದ ನಾಗರ ಪಂಚಮಿಯ ಬಗ್ಗೆ ತಿಳಿದುಕೊಳ್ಳೋಣ. ಇದು ಕೇವಲ ಹಬ್ಬವಲ್ಲ, ಇದು ಪಾಪ ಪರಿಹಾರದ ದಿನ. ಪ್ರಕೃತಿಯ ಪ್ರತಿ ಜೀವಿಗೆ ನಮಸ್ಕಾರ ಸಲ್ಲಿಸುವ ದಿನ. ನಾವೆಲ್ಲರೂ ಭಗವಂತನ ಸೃಷ್ಟಿಯ ಭಾಗವೆಂದು ನೆನಪಿಸಿಕೊಳ್ಳುವ ಶ್ರೇಷ್ಠ ಸಮಯ. ಈ ವಿಡಿಯೋದಲ್ಲಿ ನಾವು ನಾಗರ ಪಂಚಮಿಯ ಇತಿಹಾಸ, ಆಚರಣೆಗಳು ಮತ್ತು ದೇವರ ದೈವಿಕ ಮಹಿಮೆಯ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವರ್ಷದಲ್ಲಿ ಒಂದು ದಿನ ಅಂದರೆ ನಾಗರ ಪಂಚಮಿಯಂದು ಮಾತ್ರ ತೆರೆಯುವ ವಿಶಿಷ್ಟ ದೇವಾಲಯದ ಬಗ್ಗೆ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಾಗಪಂಚಮಿ ಎಂಬುದು ನಾಗಗಳ ಸಾಂಪ್ರದಾಯಿಕ ಪೂಜೆಯ ದಿನ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಶ್ರಾವಣ ತಿಂಗಳ ಪ್ರಕಾಶಮಾನವಾದ ಐದನೇ ದಿನದಂದು ಈ ಪೂಜೆಯನ್ನು ಮಾಡಲಾಗುತ್ತದೆ. ಕರ್ನಾಟಕ, ರಾಜಸ್ಥಾನ ಮತ್ತು ಗುಜರಾತ್ನಂತಹ ಕೆಲವು ಭಾರತೀಯ ರಾಜ್ಯಗಳು ಅದೇ ತಿಂಗಳ ಕೃಷ್ಣ ಪಕ್ಷದಂದು ನಾಗಪಂಚಮಿಯನ್ನು ಆಚರಿಸುತ್ತಾರೆ. ಇಲ್ಲಿ ಕಲ್ಲು, ಮರದಿಂದ ಮಾಡಿದ ನಾಗ ಅಥವಾ ಸರ್ಪದೇವತೆಗೆ ಹಾಲಿನ ಅಭಿಷೇಕವನ್ನು ಮಾಡಲಾಗುತ್ತದೆ. ಕುಟುಂಬದ ಕಲ್ಯಾಣಕ್ಕಾಗಿ ಅವರ ಆಶೀರ್ವಾದವನ್ನು ಕೋರಲಾಗುತ್ತದೆ. ಜೀವಂತ ಹಾವುಗಳನ್ನು, ವಿಶೇಷವಾಗಿ ನಾಗರ ಹಾವುಗಳನ್ನು ಈ ದಿನದಂದು ಪೂಜಿಸಲಾಗುತ್ತದೆ. ಪೌರಾಣಿಕ ಕಥೆಯ ಪ್ರಕಾರ ಕುರುವಂಶದ ರಾಜ ಪರೀಕ್ಷಿತನ ಮಗ ಜನಮೇಜಯನು ತಕ್ಷಕ ಎಂಬ ನಾಗರ ಹಾವಿನ ಕಚ್ಚುವಿಕೆಯಿಂದ ತನ್ನ ತಂದೆಯ ಮರಣಕ್ಕೆ ಸೇಡು ತೀರಿಸಿಕೊಳ್ಳಲು ಸರ್ಪಸತ್ರ ಎಂದು ಕರೆಯಲ್ಪಡುವ ನಾಗಬಲಿಯನ್ನು ಮಾಡಿದನು. ತ್ಯಾಗದ ಅಗ್ಗಿಷ್ಟಿಕೆ ವಿಶೇಷವಾಗಿ ನಿರ್ಮಿಸಲ್ಪಟ್ಟಿತ್ತು. ಪ್ರಪಂಚದ ಎಲ್ಲ ಹಾವುಗಳನ್ನು ಕೊಲ್ಲುವ ಅಗ್ನಿಯಜ್ಞವನ್ನು ಕಲಿತ ಬ್ರಾಹ್ಮಣ ಋಷಿಗಳ ನಕ್ಷತ್ರ ಪುಂಜದಿಂದ ಪ್ರಾರಂಭಿಸಲಾಯಿತು. ಜನಮೇಜಯನ ಸಮ್ಮುಖದಲ್ಲಿ ಮಾಡಿದ ಯಜ್ಞವು ಎಷ್ಟು ಶಕ್ತಿಯುತವಾಗಿತ್ತೆಂದರೆ ಅದು ಎಲ್ಲ ಹಾವುಗಳನ್ನು ಯಜ್ಞಕುಂಡಕ್ಕೆ ಬೀಳುವಂತೆ ಮಾಡಿತ್ತು. ಪರೀಕ್ಷಿತನನ್ನು ಕಚ್ಚಿಕೊಂದ ತಕ್ಷಕನು ಮಾತ್ರ ತನ್ನ ರಕ್ಷಣೆಯನ್ನು ಕೋರಿ ಇಂದ್ರನ ಲೋಕಕ್ಕೆ ಓಡಿ ಹೋದನೆಂದು ಪುರೋಹಿತರು ಕಂಡುಕೊಂಡರು. ಋಷಿಗಳು ತಕ್ಷಕನನ್ನು ಮತ್ತು ಇಂದ್ರನನ್ನು ಯಜ್ಞದ ಬೆಂಕಿಗೆ ಎಳೆಯಲು ಮಂತ್ರಗಳನ್ನು ಪಠಿಸುವ ವೇಗವನ್ನು ಹೆಚ್ಚಿಸಿದರು. ತಕ್ಷಕನು ಇಂದ್ರನ ಮಂಚದ ಸುತ್ತಲೂ ಸುತ್ತಿಕೊಂಡನು. ಆದರೆ ಯಜ್ಞದ ಬಲವು ಎಷ್ಟು ಶಕ್ತಿಯುತವಾಗಿತ್ತು ಎಂದರೆ ತಕ್ಷಕನೊಂದಿಗೆ ಇಂದ್ರನು ಸಹ ಬೆಂಕಿಯ ಕಡೆಗೆ ಎಳೆಯಲ್ಪಟ್ಟನು. ಇದರಿಂದ ಹೆದರಿದ ದೇವರುಗಳು ಮಧ್ಯಸ್ಥಿಕೆ ವಹಿಸಿ ಬಿಕ್ಕಟ್ಟನ್ನು ಪರಿಹರಿಸುವಂತೆ ಮಾನಸದೇವಿಯಲ್ಲಿ ಮನವಿ ಮಾಡಿದರು. ನಂತರ ಅವಳು ತನ್ನ ಮಗ ಆಸ್ತಿಕನನ್ನು ಯಜ್ಞದ ಸ್ಥಳಕ್ಕೆ ಹೋಗಿ ಸರ್ಪಸತ್ರ ಯಜ್ಞವನ್ನು ನಿಲ್ಲಿಸುವಂತೆ ಜನಮೇಜಯನಿಗೆ ಮನವಿ ಮಾಡಿದಳು.
ಆಸ್ತಿಕನು ಸರ್ಪಸತ್ರವನ್ನು ನಿಲ್ಲಿಸುವಂತೆ ಜನಮೇಜಯನನ್ನು ವಿನಂತಿಸಿದನು. ನಂತರ ಯಜ್ಞವನ್ನು ನಿಲ್ಲಿಸಲಾಯಿತು. ಇಂದ್ರ ಮತ್ತು ತಕ್ಷಕ ಮತ್ತು ಅವನ ಇತರ ಸರ್ಪ ಜನಾಂಗದ ಜೀವವನ್ನು ಉಳಿಸಲಾಯಿತು. ಈ ದಿನ ಪಂಚಮಿ ಮತ್ತು ಅಂದಿನಿಂದ ಈ ದಿನವು ನಾಗನ ಹಬ್ಬದ ದಿನವಾಗಿದೆ. ನಾಗಪಂಚಮಿಯನ್ನು ಭ್ರಾತೃಪಂಚಮಿ ಎಂದು ಆಚರಿಸಲಾಗುತ್ತದೆ. ಸೋದರರೊಂದಿಗೆ ಮಹಿಳೆಯರು ಹಾವುಗಳನ್ನು ಮತ್ತು ಅದರ ರಂಧ್ರಗಳನ್ನು ಪೂಜಿಸುತ್ತಾರೆ. ನಾಗಪಂಚಮಿಯನ್ನು ದೇಶದ ಕೆಲವು ಭಾಗಗಳಲ್ಲಿ ವಿಷಾರಿ ಪೂಜೆ ಅಥವಾ ಬಿಷಾರಿ ಪೂಜೆ ಎಂದು ಆಚರಿಸಲಾಗುತ್ತದೆ. ಜನಪದ ಕಥೆಯ ಪ್ರಕಾರ ಒಂದು ಹಳ್ಳಿಯಲ್ಲಿ ಒಬ್ಬ ರೈತ ವಾಸಿಸುತ್ತಿದ್ದ. ಅವನಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ಅವರಲ್ಲಿ ಒಬ್ಬರು ಉಳುಮೆ ಕಾರ್ಯಾಚರಣೆಯ ಸಮಯದಲ್ಲಿ ಮೂರು ಹಾವುಗಳನ್ನು ಕೊಂದರು. ಹಾವಿನ ತಾಯಿ ಅದೇ ರಾತ್ರಿ ರೈತ, ಅವನ ಹೆಂಡತಿ ಮತ್ತು ಇಬ್ಬರು ಮಕ್ಕಳನ್ನು ಕಚ್ಚುವ ಮೂಲಕ ಸೇಡು ತೀರಿಸಿಕೊಂಡಿತು. ಮರುದಿನ ರೈತನ ಏಕೈಕ ಮಗಳು ತನ್ನ ಹೆತ್ತವರು ಮತ್ತು ಸೋದರರ ಸಾವಿನಿಂದ ಕಂಗೆಟ್ಟು ದುಃಖಿತಳಾದಳು. ತಾಯಿ ಹಾವಿನ ಮುಂದೆ ಹಾಲಿನ ಬಟ್ಟಲನ್ನು ಅರ್ಪಿಸಿ ಕ್ಷಮೆಯಾಚಿಸಿ ತನ್ನ ಹೆತ್ತವರು ಮತ್ತು ಸೋದರರ ಜೀವವನ್ನು ಪುನಃಸ್ಥಾಪಿಸಲು ವಿನಂತಿಸಿದಳು. ಈ ಕೊಡುಗೆಯಿಂದ ಸಂತೋಷಗೊಂಡ ಹಾವು ಅವರನ್ನು ಕ್ಷಮಿಸಿ ರೈತ ಮತ್ತು ಅವನ ಕುಟುಂಬವನ್ನು ಪುನಃಸ್ಥಾಪಿಸಿತು. ಇದು ಉಜ್ಜಯಿನಿಯ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ದೇವಾಲಯದ ಮೂರನೇ ಮಹಡಿಯಲ್ಲಿರುವ ಉಪದೇವಾಲಯ. ಈ ದೇಗುಲದ ವಿಶೇಷತೆ ಎಂದರೆ ಇದು ನಾಗಪಂಚಮಿ ದಿನದಂದು ವರ್ಷದ ಒಂದು ದಿನ ಮಾತ್ರ ತೆರೆದಿರುತ್ತದೆ. ನಂದಿ, ಗಣೇಶ ಮತ್ತು ಇತರ ಮೂರ್ತಿಗಳಿಂದ ಸುತ್ತುವರೆದ ಹತ್ತು ಎಡೆಯ ಹಾವಿನ ಮೇಲೆ ಶಿವ ಮತ್ತು ಪಾರ್ವತಿ ಕುಳಿತಿರುವ ನಾಗಚಂದ್ರೇಶ್ವರನ ಮೂರ್ತಿಯು ವಿಶಿಷ್ಟವಾಗಿದೆ. ತಕ್ಷ ಮಹಾಸರ್ಪವು ಇಲ್ಲಿ ವಾಸಿಸುತ್ತದೆ ಮತ್ತು ನಾಗಪಂಚಮಿಯಂದು ಪ್ರಾರ್ಥಿಸುವುದರಿಂದ ನಾಗದೋಷ, ಸರ್ಪದೋಷ ಮತ್ತು ಯಾವುದೇ ರೀತಿಯ ದೋಷಗಳಂತಹ ವಿವಿಧ ತೊಂದರೆಗಳು ಮತ್ತು ದೋಷಗಳಿಂದ ಭಕ್ತನನ್ನು ಮುಕ್ತಗೊಳಿಸುತ್ತದೆ ಎಂದು ನಂಬಲಾಗಿದೆ. ನೀವೀಗ ನೋಡಿದಂತಹ ನಾಗರ ಪಂಚಮಿಯ ದೈವಿಕ ಮಹತ್ವ, ಶ್ರದ್ಧೆಯ ಆಚರಣೆಗಳು ಮತ್ತು ಭಕ್ತಿಯ ತಾತ್ಪರ್ಯ ಎಲ್ಲವೂ ನಮ್ಮ ಸಂಸ್ಕೃತಿಯ ವೈಭವವನ್ನು ತೋರಿಸುತ್ತದೆ. ಇಂತಹ ಪವಿತ್ರ ಹಬ್ಬಗಳಲ್ಲಿ ಭಾಗವಹಿಸುವುದರಿಂದ ಮನಸ್ಸು ಶಾಂತಿಯಾಗುತ್ತದೆ, ಕುಟುಂಬಕ್ಕೆ ಶುಭವಾಗುತ್ತದೆ ಮತ್ತು ನಂಬಿಕೆಯ ಶಕ್ತಿ ಮತ್ತಷ್ಟು ಬಲವಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ದೈವಿಕ ಮಾಹಿತಿ ಮತ್ತು ಭಕ್ತಿಪೂರ್ಣ ವಿಷಯಗಳಿಗಾಗಿ ನಮ್ಮೊಂದಿಗೆ ಇರಿ.